ಒಬ್ರ ಹತ್ರ ಕಿತ್ಕೊಳ್ಳೋದು, ಇನ್ನೊಬ್ರಿಗೆ ಕೊಡೋದು. ಐದ್ ತಿಂಗಳಿಂದನೂ ಯಾವ್ದು ಏನು ಕೊಡ್ತಾ ಇಲ್ಲ ದುಡ್ಡು. ಅವ್ರಿಗೆ ಕೊಡೋರ್ದು ಕೊಡ್ತಾ ಇಲ್ಲ. ಈ ಹಿಂಗೆ ರೇಟು ಜಾಸ್ತಿ ಮಾಡಿದ್ದಾರೆ. ಆ ದುಡ್ಡೆಲ್ಲ ಏನ್ ಮಾಡ್ತಿದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಅನುಕೂಲ ಅನ್ನೋದಕ್ಕಿಂತ ಅನಾನುಕೂಲನೇ ತುಂಬಾ ಜಾಸ್ತಿ ಇದೆ. ಅನುಕೂಲ ಅನ್ನೋ ಅರ್ಥನೇ ಮರ್ತೋಗ್ಬಿಟ್ಟಿದೆ. ಅಭಿವೃದ್ಧಿ ಅನ್ನೋದೇ ಕಾಣ್ತಿಲ್ವಲ್ಲ, ಒಂದು ರೋಡ್ ಆದ್ರೂ ಚೆನ್ನಾಗಿಲ್ಲ.
ಸರ್, ನಮ್ಗಂತೂ ಒಂದು ಗ್ಯಾರಂಟಿ ಯೂಸ್ ಮಾಡ್ಕೊಳಕ್ ಆಗ್ತಿಲ್ಲ. ಅದ್ ಎರಡ್ ಸಾವಿರ ಎಷ್ಟ್ ಜನಕ್ಕೆ ಬಂದಿದೆಯೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಈಗ ಆರ್ ತಿಂಗಳಿಂದ ಅಂತೂ ಬಂದೇ ಇಲ್ಲ ನನಗೆ ಗೊತ್ತಿರಂಗೆ. ಯಾರಿಗೂ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಆಮೇಲೆ ನನ್ ಪ್ರಕಾರ ಇನ್ನೊಂದೇನು ಅಂದ್ರೆ, ಅವ್ರು ಕೊಟ್ರು ಆಯ್ತು, ಅದ್ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅನ್ನೋದ್ ನೋಡಿ ಕೊಡ್ಬೇಕು. ಲೋ ಕ್ಲಾಸ್ ಅಲ್ಲಿ ಇರೋರ್ನ ಹೈ ಕ್ಲಾಸ್ ಮಾಡೋ ತರ ಲೆವೆಲ್ ಕೊಡ್ಬೇಕು. ಇವ್ರು ಮಿಡಲ್ ಕ್ಲಾಸ್ ಅಲ್ಲಿ ಇರೋರ್ನ ಲೋ ಕ್ಲಾಸ್ ಮಾಡ್ತಾ ಇದಾರೆ, ಹೈ ಕ್ಲಾಸ್ ಅಲ್ಲಿ ಇರೋರ್ನ ಮಿಡಲ್ ಕ್ಲಾಸ್ ಮಾಡ್ತಾ ಇದಾರೆ.
ಕರೆಂಟ್ ಬಿಲ್ ಅಂತೂ ನಮ್ಗೆ ಬರ್ತಾ ಇದ್ದಕ್ಕಿಂತ ಅಮೌಂಟ್ ಜಾಸ್ತಿ ಬರ್ತಾ ಇದೆ. ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ಅವ್ರಿಗೆಲ್ಲ ಬೇರೆಯವ್ರಿಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ.
ಕೊಟ್ಟಿಲ್ರಿ, ಮತ್ತೆ ಏನು ಮಾಡ್ಬೇಕ್ರಿ? ಅವರು ಅವ್ರ ತಕ್ಕ ದುಡ್ಡೆಲ್ಲ ಕೊಟ್ಟಿಲ್ಲ.
ಈಗ ಎರಡು ತಿಂಗಳು ಮೂರು ತಿಂಗಳು ಆತು ಈಗ ಬಂದಿಲ್ಲ. ಈಗ ಈಗ ಕೊ- ನಾನು ನಡ್ಕಂತೀನಿ, ನಾನು ನುಡಿದಂತ ನುಡಿತೀನಿ ಅಂದವ ಹಾಕಿಲ್ಲ ಅಂದ್ರೆ ಮುಕ್ಳಿದ್ಯಾಕೆ ಅಂತ ಹೋಗೋ ಗತಿ ಹಂಗೆ ಮನ್ಯಾಗ.
ಈಗ ಒಂದು ಮೂರು ತಿಂಗಳು ಬಂದಿಲ್ಲ ನೋಡ್ರಿ. ತಿಂಗಳ ಕೊಡ್ತೀವಿ ಅಂತ ಹೇಳಿ ಐದು ಗ್ಯಾರಂಟಿ ಕೊಟ್ಟಾರಿ. ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಒಂದು ತಿಂಗ್ಳದ್ದು ಹಾಕ್ತಾರೆ. ಕರೆಂಟ್ ಬಿಲ್ಲು ಬರಕಂತದ್ರಿ. ಇವರು ಗ್ಯಾರಂಟಿ ಏನು ಮಾಡ್ಯಾರ ನಮ್ಗೆ?
ಈಗ ಎರಡು ತಿಂಗಳು ಮೂರು ತಿಂಗಳು ಆತು ಈಗ ಬಂದಿಲ್ಲ. ಈಗ ತಿಂಗಳ ಕೊಡ್ತಂದವನ ಕೊಟ್ಟಿಲ್ಲ. ಮತ್ತು ಒಬ್ರಿಗೆ ಜೋಳ ಬಂದ್ರೆ ಒಬ್ರಿಗೆ ಅಕ್ಕಿ ಜೋಳ ಕೊಟ್ಟಿಲ್ಲ, ಬರೀ ಅಕ್ಕಿ ಕೊಟ್ಟು ಕಳ್ಸ್ಯಾರ. ಅವ್ರು ಜ ಅಕ್ಕಿ ಬ ಜೋಳ ಬಂದಾರ ಉಣ್ಬೇಕು, ನಾವು ಜೋಳ ಬಂದಾರ ಅನ್ನ ತಿನ್ಬೇಕು ಬರೀ. ಮತ್ತು ಅವಾಗ ಓಟಕ್ಕಾಗ ಐತೆ ಅದು ಮುಂದಿನ, ಈಗೇನಿಲ್ಲ ಈಗ. ಹಾಂ, ಈಗ ಎರಡ್ ಸಾವಿರ ಬಂದ್ರೆ ಅನುಕೂಲ ಆಕಿತ್ತ ನಿಮಗೆ? ಮತ್ತು ಅನುಕೂಲ ಆಕೈತ್ರಿ. ನಮ್ಮ ಖರ್ಚಿಗೆ ನಮ್ಗೆ ದುಡಿಯೋರಾಗಲ್ಲ, ಬಿಡೋದಾಗಲ್ಲ. ಏನೋ ಹೋದ್ರೆ ಒಂದು ಅರ್ಧ ಕೆ ಜಿ ಹೂ ಮಾರ್ತೀವಿ ನೋಡೋದ. ಮುಂಜಾನೆ ಕೆ ಜಿ ಹೂ ಇಟ್ಟು ನಾ ಎರಡುನೂರು ಮುನ್ನೂರು ರೂಪಾಯಿ ವ್ಯಾಪಾರ ಇಲ್ಲ. ಗಂಡ ಹೆಂಡ್ತಿ ಕುದಿರ್ತೀವಿ, ಮನೆಗೆ ಹೋಗಿ ಏನು ಮಾಡ್ಬೇಕು? ಈಗ ಕೊ- ನಾನು ನಡ್ಕಂತೀನಿ, ನಾನು ನುಡಿದಂತ ನುಡಿತೀನಿ ಅಂದವ ಹಾಕಿಲ್ಲ ಅಂದ್ರೆ ಮುಕ್ಳಿದ್ಯಾಕೆ ಅಂತ ಹೋಗೋ ಗತಿ ಹಂಗೆ ಮನ್ಯಾಗ.
ಈಗ ಒಂದು ಮೂರು ತಿಂಗಳು ಬಂದಿಲ್ಲ ನೋಡ್ರಿ. ತಿಂಗಳ ಕೊಡ್ತೀವಿ ಅಂತ ಹೇಳಿ ಐದು ಗ್ಯಾರಂಟಿ ಕೊಟ್ಟಾರಿ. ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಒಂದು ತಿಂಗ್ಳದ್ದು ಹಾಕ್ತಾರೆ. ಕರೆಂಟ್ ಬಿಲ್ಲು ಬರಕಂತದ್ರಿ. ಇವರು ಗ್ಯಾರಂಟಿ ಏನು ಮಾಡ್ಯಾರ ನಮ್ಗೆ? ಅದ ಬಸ್ಸಿಗೆ ಫ್ರೀ ಅಡ್ಡಾಡ್ಯಾರ ನೋಡ್ರಿ. ಕೆಲಸ ಬಗ್ಸಿ ಬಿಟ್ಟು ಅಡ್ಡಾಡ್ತಾರ ದುಡಿಯೋರು ಬಿಟ್ಟು. ಮತ್ತು ಇನ್ನೇನೈತ್ರಿ ಗ್ಯಾರಂಟಿ? ಅಲ್ಲೇ ಅಕ್ಕಿನ ಐದೇ ಕೆ ಜಿ ಅಂತ ತಿಂಗಳ, ಮತ್ತೇನು ಕೊಡ್ತಾರೆ ಅವ್ರು?
ಕೊಟ್ಟಿಲ್ರಿ, ಮತ್ತೆ ಏನು ಮಾಡ್ಬೇಕ್ರಿ? ಅವರು ಅವ್ರ ತಕ್ಕ ದುಡ್ಡೆಲ್ಲ ಕೊಟ್ಟಿಲ್ಲ, ಸುಮ್ಮನೆ ಬಿಟ್ಟು ಸುಮ್ಮನೆ ನಾವೇನು ದುಡ್ಡು ಕೊಟ್ಟಿಲ್ಲ ರೀ, ದುಡ್ಡು ಕೊಟ್ಟಿಲ್ಲ. ಅವ್ರು ಹಾಕಿದ ಮೇಲೆ ನಾವು ಇಸ್ಕೊಂತೀವಿ, ಅವ್ರು ಹಾಕ್ಲಿಕ್ಕೆ ಬಿಡ್ತೀವಿ.
ಸರ್, ನಮ್ಗಂತೂ ಒಂದು ಗ್ಯಾರಂಟಿ ಯೂಸ್ ಮಾಡ್ಕೊಳಕ್ ಆಗ್ತಿಲ್ಲ. ನಾವ್ ಯೂಸ್ ಮಾಡ್ಕೊಳೋದು ಅಂದ್ರೆ ಬಸ್ ಒಂದೇ. ಅದನ್ನು ಏನು ಅಪರೂಪಕ್ಕೆ ಯಾವಾಗ ಒಂದ್ಸತಿ ಯೂಸ್ ಮಾಡ್ಕೋತೀವಿ. ಆ ಬಸ್ಸಲ್ಲೂ ಅಷ್ಟೇ, ಇರೋ ಬಸ್ಗಳನ್ನು ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಇರೋ ಬಸ್ಗಳನ್ನ ತೆಗ್ದ್ಮೇಲೆ ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲಿ ಮಕ್ಕಳು ಓಡಾಡ್ಲೇಬೇಕು. ಅವಾಗ ನಾವೆಲ್ಲಿ ಮಧ್ಯೆ ಮಧ್ಯೆ ಹೋಗಕ್ಕಾಗತ್ತೆ? ಎಲ್ಲರೂ ಹೆಂಗಸರು ಮಕ್ಕಳು ಅನ್ನೋದಿಲ್ದೆ ಅಲ್ಲಿ ಬೈಸ್ಕೊಂಡ್ ಬೇರೆ ಬರ್ಬೇಕು ಜನರ ಹತ್ರ. ಫ್ರೀ ಕೊಟ್ಟಿರೋದಲ್ದೆ ನೀವು ಸುತ್ತಕ ಬರ್ತೀರಾ ಅಂತ. ಅದೊಂದ್ ದೊಡ್ಡ ತಲೆನೋವಾಗಿದೆ. ಅದಕ್ಕಿಂತ ಸುಮ್ನೆ ಮನೇಲಿ ಆರಾಮಾಗಿರೋದೇ ವಾಸಿ ಅಂತ ಇರಕ್ಕೂನುವೆ ಆಗಲ್ಲ. ಅವಶ್ಯಕತೆ ಇದೆ ಅಂದಾಗ ಓಡಾಡ್ಲೇಬೇಕು ಜನ. ಅದಕ್ಕೆ ತುಂಬಾ ಅನಾನುಕೂಲ ಆಗಿದೆ. ಮತ್ತೆ ಎರಡ್ ಸಾವಿರ ಅಂತ ಕೊಡ್ತಾರೆ. ಅದ್ ಎರಡ್ ಸಾವಿರ ಎಷ್ಟ್ ಜನಕ್ಕೆ ಬಂದಿದೆಯೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಈಗ ಆರ್ ತಿಂಗಳಿಂದ ಅಂತೂ ಬಂದೇ ಇಲ್ಲ ನನಗೆ ಗೊತ್ತಿರಂಗೆ. ಅದ್ ಬಿಟ್ಟು ಮಕ್ಳಿಗೆ ಸ್ಕಾಲರ್ಶಿಪ್ ಅಂತೂ ಬರ್ತಾನೆ ಇಲ್ಲ. ಸ್ಕೂಲು ಕಾಲೇಜಲ್ಲಿ ಯಾರಿಗೂ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಆಮೇಲೆ ನನ್ ಪ್ರಕಾರ ಇನ್ನೊಂದೇನು ಅಂದ್ರೆ, ಅವ್ರು ಕೊಟ್ರು ಆಯ್ತು, ಅದ್ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅನ್ನೋದು ನೋಡಿ ಕೊಡ್ಬೇಕು. ಲೋ ಕ್ಲಾಸ್ ಅಲ್ಲಿ ಇರೋರ್ನ ಹೈ ಕ್ಲಾಸ್ ಮಾಡೋ ತರ ಲೆವೆಲಿಗೆ ಕೊಡ್ಬೇಕು. ಇವ್ರು ಮಿಡಲ್ ಕ್ಲಾಸ್ ಅಲ್ಲಿ ಇರೋರ್ನ ಲೋ ಕ್ಲಾಸ್ ಮಾಡ್ತಾ ಇದಾರೆ, ಹೈ ಕ್ಲಾಸ್ ಅಲ್ಲಿ ಇರೋರ್ನ ಮಿಡಲ್ ಕ್ಲಾಸ್ ಮಾಡ್ತಾ ಇದಾರೆ. ಇದರಿಂದ ಏನ್ ಉಪಯೋಗ ಆಯ್ತು? ಯಾರಿಗೂ ಉಪಯೋಗ ಆಯ್ತು? ಯಾರಿಗೂ ಉಪಯೋಗ ಆಗಿಲ್ಲ. ಎಲ್ಲಿಂದ ಅಭಿವೃದ್ಧಿ ಆಗುತ್ತೆ? ಅವ್ರು ಇರೋದನ್ನೆಲ್ಲ ಫ್ರೀ ಕೊಡಕ್ಕೆ, ಅದು ಕೊಡಕ್ಕೆ, ಎರಡ್ ಸಾವಿರ ಕೊಡಕ್ಕೆನೆ ದುಡ್ಡು ಹಾಕ್ತಾ ಇದಾರಲ್ವಾ? ಎಲ್ಲಿಂದ ಆಗುತ್ತೆ ಅಭಿವೃದ್ಧಿ? ದುಡ್ಡಲ್ಲಿಂದ ಬರುತ್ತೆ? ಇನ್ನ ನಮ್ಮನ್ನ ನಮ್ಮ ಹತ್ರ ದುಡ್ಡು ಕಿತ್ಕೊಂಡು ಆ ಟ್ಯಾಕ್ಸು ಈ ಟ್ಯಾಕ್ಸು ಅದ್ ಜಾಸ್ತಿ ಇದ್ ಜಾಸ್ತಿ ಅಂತಾನೆ ಮಾಡ್ತಾ ಇದಾರೆ ಹೊರ್ತು ಯಾವ್ದು ನಮ್ಗಂತೂ ಏನು ಅಭಿವೃದ್ಧಿ ಕಾಣ್ತಿಲ್ಲ.
ನಮ್ಗಂತೂ ಯಾವ ಥರನೂ ಅನುಕೂಲ ಮಾಡಿಕೊಟ್ಟಿಲ್ಲ. ಯಾಕಂದ್ರೆ ಕರೆಂಟ್ ಬಿಲ್ ಆಗಲಿ, ಯಾವ ಬಿಲ್, ಇವಾಗ ಬಸ್ಸು ಬಸ್ದು ಅಂತೆ ಫ್ರೀ ಅಂತಾರೆ. ಆಮೇಲೆ ನಮಗೆ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತೆ ಆ ಕ್ಯೂ ನಿಂತಕ್ಕಾಗಲ್ಲ ಅಂತ ಬೇರೆ ಬಸ್ಗೆ ಹತ್ಬೇಕು ನಾವು. ಫ್ರೀ ಅಂತ ತುಂಬಾ ರಶ್ ಆಗ್ಬಿಟ್ಟಿದೆ. ಅದರಿಂದ ಸ್ಟೂಡೆಂಟ್ಸ್ಗಂತೂ ಇನ್ನೂ ಕಷ್ಟ ಆಗ್ಬಿಟ್ಟಿದೆ. ಕರೆಂಟ್ ಬಿಲ್ ಅಂತೂ ನಮ್ಗೆ ಬರ್ತಾ ಇದ್ದಿದ್ದಕ್ಕಿಂತ ಅಮೌಂಟ್ ಜಾಸ್ತಿ ಬರ್ತಾ ಇದೆ. ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ಅವ್ರಿಗೆಲ್ಲ ಬೇರೆಯವ್ರಿಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದು ಕಷ್ಟ ಆಗ್ಬಿಟ್ಟಿದೆ. ಅಮೌಂಟ್ ಯಾವ್ದು ಬರ್ಬೇಕಾಗಿತ್ತು ಅದು ಬರ್ತಾ ಇಲ್ಲ. ಅದರಿಂದ ರೋಡ್ಸ್ ಆಗ್ಲಿ, ಬೇರೆ ಇನ್ನೇನಾದ್ರೂ ಡೆವಲಪ್ಮೆಂಟ್ ಆಗ್ಲಿ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇಲ್ಲ. ಅದ್ರ ಬಗ್ಗೆ ಅವ್ರಿಗೆ ಅಭಿವೃದ್ಧಿ ಮಾಡಕ್ಕೆ ದುಡ್ಡು ಸಾಲ್ತಾ ಇಲ್ಲ. ಅದರಿಂದ ತುಂಬಾನೇ ಕಷ್ಟ ಅನ್ಸುತ್ತೆ.
ಯಾಕೆ ಅಂದ್ರೆ ಇವಾಗ ಅವರು ಐದ್ ಗ್ಯಾರಂಟಿಗಳು ಅಂದ್ರು, ಅದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಂದ್ರು, ಬಸ್ ಫ್ರೀ ಅಂದ್ರು, ಕರೆಂಟ್ ಫ್ರೀ ಅಂತಾನು ಹೇಳಿದ್ರು. ಬಸ್ಸು ಫ್ರೀ ಅಂದ್ರು, ಅದ್ ನೋಡಿದ್ರೆ ಏನ್ ಫ್ರೀ ಕೊಡೋದು ಫ್ರೀ ಕೊಡ್ತಿದ್ದಾರೆ, ರೇಟು ಮಾತ್ರ ಜಾಸ್ತಿ ಮಾಡಿದ್ದಾರೆ. ಒಬ್ರ ಹತ್ರ ಕಿತ್ಕೊಳ್ಳೋದು, ಇನ್ನೊಬ್ರಿಗೆ ಕೊಡೋದು. ಕರೆಂಟ್ದು ಅದೇ ತರಾನೇ ಮಾಡಿದ್ರು. ಇವಾಗ ಬೇರೆಯವ್ರ ಹತ್ರ ಎಲ್ಲಾನು ಅಂದ್ರೆ ಯೂನಿಟ್ ರೇಟು ಜಾಸ್ತಿ ಮಾಡಿದ್ದಾರೆ. ಫ್ರೀ ಕೊಡೋರು ಕೊಡ್ತೀವಿ ಅಂದ್ರು, ಬಟ್ ಇವಾಗ ಐದ್ ತಿಂಗಳಿಂದನೂ ಯಾವ್ದು ಏನು ಕೊಡ್ತಾ ಇಲ್ಲ ದುಡ್ಡು. ಈಸ್ಕೊಳ್ಳೋದ್ ಮಾತ್ರ ಈಸ್ಕೊಂತ ಇದಾರೆ, ರೇಟ್ ಜಾಸ್ತಿ ಮಾಡಿದ್ದಾರೆ. ಅವ್ರಿಗೆ ಕೊಡೋರ್ದು ಕೊಡ್ತಾ ಇಲ್ಲ, ಈ ಹಿಂಗೆ ರೇಟು ಜಾಸ್ತಿ ಮಾಡಿದ್ದಾರೆ. ಆ ದುಡ್ಡೆಲ್ಲ ಏನ್ ಮಾಡ್ತಿದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇವ್ರು ನೋಡಿದ್ರೆ ಪ್ರತಿಯೊಂದು ರೇಟ್ ಜಾಸ್ತಿ ಮಾಡಿದ್ರು. ಅವ್ರು ಕೊಡೋದೇನೋ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರು, ಎರಡ್ ಸಾವಿರ ರೂಪಾಯಿಗಿಂತ ಅವ್ರಿಗೆ ಅದಕ್ಕೆ ಡಬಲ್ ಜಾಸ್ತಿ ಖರ್ಚಾಗ್ತಾ ಇದೆ. ಪೆಟ್ರೋಲ್ ರೇಟ್ ಜಾಸ್ತಿ, ಹಾಲ್ ರೇಟ್ ಜಾಸ್ತಿ, ಆ ಬೇರೆ ದಿನಸಿ ಸಾಮಾನು ಎಲ್ಲಾನು ರೇಟ್ ಜಾಸ್ತಿ ಮಾಡಿದ್ದಾರೆ. ನಾನ್ ಹೇಳೋದು ಬೇಸಿಕ್ ನೀಡ್ಸ್, ಒಂದ್ ಮನುಷ್ಯಂಗೆ ಬೇಸಿಕ್ ನೀಡ್ಸ್ ಆದ್ರೂನು ಹೆಲ್ಪ್ ಆಗ್ಬೇಕು. ಬೇರೆ ಚಿನ್ನ ಬೆಳ್ಳಿ ಕೊಂಡ್ಕೊಳ್ಳೋದ್ ಬೇಡ, ಸೈಟು ಕೊಂಡ್ಕೊಳ್ಳೋದ್ ಬೇಡ. ಆ ರಿಜಿಸ್ಟ್ರೇಷನ್ ಫೀಸುನು ಜಾಸ್ತಿ ಮಾಡಿದ್ದಾರೆ ಅವ್ರ ಪ್ರತಿಯೊಂದೂನು. ಯಾವ ತರನೇ ಏನು ಯೂಸ್ ಇಲ್ಲ ಅಂದಾಗ ಇವ್ರು ಗೌರ್ಮೆಂಟ್ ಮಾಡಿ ಪ್ರಯೋಜನ ಏನಿದೆ?
ಅನುಕೂಲ ಅನ್ನೋದಕ್ಕಿಂತ ಅನಾನುಕೂಲನೇ ತುಂಬಾ ಜಾಸ್ತಿ ಇದೆ. ಅನುಕೂಲ ಅನ್ನೋ ಅರ್ಥನೇ ಮರ್ತೋಗ್ಬಿಟ್ಟಿದೆ. ಯಾವ ರೀತಿನೂ ಅನುಕೂಲ ಆಗ್ತಿಲ್ಲ. ಕರೆಂಟ್ ಬಿಲ್ಲು ಅಂತ ಹೇಳಿದ್ರು ಅದೇನೋ ಟೂ ಹಂಡ್ರೆಡ್ ಯೂನಿಟ್ಸ್ ಒಳಗಡೆ ಮಾ ಬಂದ್ರೆ ಮಾತ್ರ ಅಂತ ಹೇಳ್ತಾ ಇದ್ರು. ಬಟ್ ಅದು ಯಾರಿಗ್ ಬರ್ತಾ ಇದೆಯಾ ಯಾರಿಗ್ ಬರ್ತಾ ಇಲ್ವೋ ನಮ್ಗಂತೂ ಗೊತ್ತಿಲ್ಲ, ನಮ್ಗಂತೂ ಯೂಸ್ ಆಗ್ತಿಲ್ಲ. ಬಸ್ ಅನ್ನೋ ತರ ಆದ್ರೆ ಅದು ತುಂಬಾ ದೊಡ್ಡ ತಲೆನೋವಾಗೋಗಿದೆ. ಎವ್ರಿ ವೀಕೆಂಡು ನನ್ನ ಮಗಳು ಬ್ಯಾಂಗ್ಳೂರಿಂದ ಓ- ಓದ್ಕೊಂಡು ಮೈಸೂರಿಗೆ ಬರ್ತಾಳೆ. ಮಂಡೇ ಟ್ರಾವೆಲ್ ಮಾಡಕ್ಕಂತೂ ಹರಸಾಹಸ ಮಾಡ್ಬೇಕು, ಹಂಗಾಗೋಗಿದೆ. ಯಾವ ಬಸ್ಸು ಸಿಗಲ್ಲ. ಆ ಕೌಂಟರ್ ಏನೋ ಎರಡು ಮಾಡಿದ್ದಾರೆ, ನೂರ್ ನೂರ್ ಜನ ಮಕ್ಳು ನಿಂತ್ಕೊಂಡಿರ್ತಾರೆ, ಯಾರಿಗೂ ಟೈಮ್ ಕರೆಕ್ಟಾಗಿ ಹೋಗಕ್ಕಾಗ್ತಿಲ್ಲ. ಇವ್ರು ಮಾಡಿದ್ದು ಅದೇನಕ್ಕೆ ಮಾಡಿದಾರೆ ನಂಗಂತೂ ಗೊತ್ತಿಲ್ಲ. ರೆಗ್ಯುಲರ್ ಆಗಿ ಓಡಾಡೋದೇ ಚೆನ್ನಾಗಿದೆ. ಈ ಫ್ರೀ ಅಂತ ಮಾಡಿದಕ್ಕೆ ಏನು ಯೂಸೇ ಇಲ್ಲ. ಯೂಸ್ ಆಗ ಆಗ್ತಾ ಇರೋದು ಯಾರಿಗಾಗ್ತಿದೆಯೋ ಅವ್ರು ಕಾಣಿಸ್ತಿದ್ಯಲ್ವಾ, ಅದಂತೂ ಗೊತ್ತಿಲ್ಲ. ಅಭಿವೃದ್ಧಿ ಅನ್ನೋದೇ ಕಾಣ್ತಿಲ್ವಲ್ಲ.
ಒಂದು ರೋಡ್ ಆದ್ರೂ ಚೆನ್ನಾಗಿಲ್ಲ. ಕಾಲೇಜು ಸ್ಕೂಲ್ಗಳಂತೂ ಹದಗೆಟ್ಟೋಗ್ಬಿಟ್ಟಿದೆ, ಯಾವ್ದು ಸಿಸ್ಟಮ್ಯಾಟಿಕ್ ಆಗಿ ನಡೀತಾ ಇಲ್ಲ. ಅವ್ರವ್ರಿಗೆ ಬೇಕಾಗಿರಂಗ ಅವ್ರವ್ರು ಕ್ರಿಯೇಟ್ ಮಾಡ್ಕೋತಾ ಇದಾರೆ. ಆ ಸರ್ಟಿಫಿಕೇಟ್ ಅಂತ, ಆ ಡಿಗ್ರಿ ಅಂತೆ, ಆ ಇದು ಆ ಇದು ಏನಂತಾನೆ ಅರ್ಥ ಆಗ್ತಿಲ್ಲಪ್ಪ. ಇದು ಎಲ್ಲಿಗ್ ನಿಲ್ಲುತ್ತೆ ಅಂತಾನೆ ಅರ್ಥ ಆಗ್ತಿಲ್ಲ. ತುಂಬಾ ಬೇಜಾರಾಗುತ್ತೆ ಇವ್ರೆ.